ಇನ್ನು Raichur ಜಿಲ್ಲೆಯಲ್ಲಿ anganwadi ಕೇಂದ್ರಗಳಿಗೆ ಬಾಡಿಗೆಯ ಬರ ಬೀಳ್ತಾ ಇದೆ, ಅಲ್ಲಿ ಬರ ಬೀಳ್ತಾ ಇದೆ. ಯಾಕಂದ್ರೆ ಜಿಲ್ಲೆಯಲ್ಲಿ ಅಂಗನವಾಡಿಗಳಿಗೆ ಬಾರದಂತ ಆರರಿಂದ ಎಂಟು ತಿಂಗಳುಗಳ ಬಾಡಿಗೆ ಇನ್ನೂ ಕೂಡ ಬಂದಿಲ್ಲ. ಹಾಗಾಗಿ ಬಾಡಿಗೆ ಕಟ್ಟೋದಕ್ಕೆ anganwadi ಕಾರ್ಯಕರ್ತರು ಅಲ್ಲಿ ಗೋಳಾಡ್ತಿದ್ದಾರೆ. ಬಡ್ಡಿಗೆ ಸಾಲ ತಂದು ಬಾಡಿಗೆ ಕಟ್ತಿರುವಂತಹ ಕೆಲ ಕಾರ್ಯಕರ್ತೆಯರು ಪತಿ ದುಡಿದಂಥ ಹಣದಿಂದಲೂ ಕೂಡ ಕೆಲವರು ಬಾಡಿಗೆಯನ್ನ ಪಾವತಿಸ್ತಾ ಇದ್ದಾರೆ. ಇದು ನಮ್ಮ anganwadi ಕಾರ್ಯಕರ್ತೆಯರ ಪರಿಸ್ಥಿತಿ. ಕೋಟ್ಯಾಂತರ ರೂಪಾಯಿ anganwadi ಕೇಂದ್ರಗಳಿಗೆ ಹಣ ಬಾಕಿ ಇದೆ. ನಗರದಲ್ಲಿರುವಂಥ anganwadi ಕಟ್ಟಡಕ್ಕೆ ನಾಲ್ಕು ಸಾವಿರ ಬಾಡಿಗೆ ಇರೋದು ಒಂದೊಂದು ಕಟ್ಟಡಕ್ಕೆ.
ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇನ್ನೊಂದಿದೆಯಾ ಅವಿನಾಶ್? ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಸರ್ಕಾರಕ್ಕೆ ನಿಜವಾಗ್ಲೂ ನಾಚಿಕೆ ಆಗಬೇಕ್ರಿ. ಯಾಕಂದರೆ ಎಷ್ಟಕ್ಕೆ ಅಂತ ಬಂದು ಅವ್ರು ಹೋರಾಟ ಮಾಡ್ಬೇಕು ಹೇಳಿ. ಅವರು ಅವರು ತಮ್ಮ ವೇತನಕ್ಕೆ ಇದು ಮಾಡಬೇಕು, ನಮ್ಮನ್ನು ಕನ್ಸಿಡರ್ ಮಾಡ್ರಪ್ಪ ಅನ್ಬೇಕು, ನಮ್ಮನ್ನು ಮನುಷ್ಯರು ಅಂತ ಕನ್ಸಿಡರ್ ಮಾಡ್ರಪ್ಪ ಅಂತ ಅವರು ಪ್ರತಿಭಟನೆ ಮಾಡಬೇಕು anganwadi ಕಾರ್ಯಕರ್ತೆಯರು. ಅದು ಆದರೆ ಅವರು ಯಾರು ಯಾವ್ಯಾವುದಕ್ಕೆ ಬಳಸ್ಕೊಳ್ಳಲ್ಲ, ವ್ಯವಸ್ಥೆ ಎಲ್ಲದಕ್ಕೂ ಬಳಸ್ಕೊಳ್ಳುತ್ತೆ ಕೆಲಸ ಕಾರ್ಯಗಳಿಗೆ. ಆದರೆ ಇವರಿಗೆ ಈ ಬಾಡಿಗೆ ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅಂತಂತಂದ್ರೆ ಏನ್ರಿ ಅರ್ಥ ಇದು? ಏನು ಅರ್ಥ ಇದು? ಯಾಕೆ ಕೆಲಸ ಮಾಡಬೇಕು ಅವರು? ಅಲ್ಲಿ ಕೆಲಸ ಮಾಡ್ತಿರುವಂಥವ್ರು ಬಡ್ಡಿಗೆ ದುಡ್ಡು ತಗೊಂಬಂದು ಕಟ್ಟಬೇಕೇನ್ರಿ? ಇದನ್ನ ಯಾರು ನೋಡ್ತಾ ಇದ್ರೆ ಸಂಬಂಧಪಟ್ಟಂಥ ಇಲಾಖೆಯವರು ಸ್ವಲ್ಪ ನಾಚಿಕೆ ಪಟ್ಕೊಳ್ಳಿ, ಸ್ವಲ್ಪ ಕನ್ನಡಿಲಿ ನಿಮ್ಮ ಮುಖ ನೋಡ್ಕೊಳ್ಳಿ, ನಿಮ್ಮ ಯೋಗ್ಯತೆ
ಜಗದೀಶ್ ಚಿಯಾ ಬೆಳೆದು ಕ್ವಿಂಟಾಲ್ಗೆ ಮೂವತ್ತು ಸಾವಿರ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಷ್ಟರ ಮಟ್ಟಿಗೆ ನಾವೇನು ಮಾಡ್ತಾ ಇದ್ದೀವಿ ಅಂತ. ಎರಡು ಸಾವಿರ ರೂಪಾಯಿ ಬಾಡಿಗೆ ಕಟ್ಟಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂತಂತಂದರೆ ಯಾಕೆ ನಡೆಸ್ತೀರಿ ಸುಮ್ಮನೆ ಇಂಥವನ್ನೆಲ್ಲ? ಯಾಕೆ ಮಾಡ್ತೀರಿ ಇಂಥವನ್ನೆಲ್ಲ ಸುಮ್ಮನೆ? ಹ್ಞೂ ಎರಡು ಸಾವಿರದ ಎಂಟುನೂರ ಐವತ್ತಾರು ಅಂಗನವಾಡಿಗಳ ಪೈಕಿ ಎಂಟುನೂರ ಎಂಟು ಬಾಡಿಗೆ ಕಟ್ಟಡಗಳ ಹಣ ಬಾಕಿ ಉಳಿಸ್ಕೊಂಡಿದೆ ಸರ್ಕಾರ. ಇದಕ್ಕಿಂತ ಭಾಗ್ಯಗಳಿಗೆ ಕೊಡೋಕ್ಕಿರುತ್ತೆ ನಿಮಗೆ, anganwadi ಕಟ್ಟೋಕ್ಕಾಗಲ್ವ ನಿಮಗೆ? ಯೋಚನೆ ಮಾಡ್ರಪ್ಪ, ವ್ಯವಸ್ಥೆ ನೋಡ್ತಿರುವಂಥವ್ರು ಒಂದಷ್ಟು ನಾಚಿಕೆ ಆಗಲಿ ನಿಮಗೆ. ಶೇಮ್ ಇದು, ಶೇಮ್.
ಭಾಳ ಕಷ್ಟ ಆಗ್ತದೆ ಸರ್, ಭಾಳ ತ್ರಾಸ ಆಗ್ತದೆ ಸರ್. ನಮ್ಮ ಮನೆಗೆ ಮನೆಯವ್ರು ಇಲ್ಲ ಸರ್, ನಾನೊಂದೇ ನನ್ನ ಜೀವನಕ್ಕೆ anganwadi ಬಿಟ್ಟರೆ ಬೇರೆದು ಯಾವುದೂ ಇಲ್ಲ. ಇದು ಮಾತ್ರ ಗ್ಯಾರಂಟಿ ನಾನು ಹೇಳೋದು. ನನ್ನ ಜೀವನ ನಡೆಯೋದೇ anganwadi ಮೇಲೆ ನಡೆಯಕತ್ತದ. ನನ್ನ ಮೂವರು ಮಕ್ಕಳು ನಂದು ಅದ್ರ ಮೇಲೆ ನಡೆಯಕತ್ತದ. ಆದ್ರೂ ಭಾಳ ತ್ರಾಸ ಆಗ್ತದೆ ಸರ್ ನನ್ನ ಬಾಡಿಗೆ ಕಟ್ಟಕ್ಕೆ, ಪೇಮೆಂಟ್ ಇಲ್ಲ.
ಎಷ್ಟು ತಿಂಗಳದ್ದು ಬ ಬಾಕಿ ಇದೆ ಮೇಡಮ್ ನಿಮ್ಮದು?
ಈಗ ಐದು ತಿಂಗಳು ಸರ್, ಈಗ ಐದು ತಿಂಗಳದ್ದು ಬರ್ಬೇಕು ಸರ್ ನನಗೆ.
ಹಾಂ ಹಾಂ ಓಕೆ, ಎಷ್ಟು ಐದು ತಿಂಗಳದ್ದು?
ಐ ಇಪ್ಪತ್ತೈದು ಸಾವಿರ ಸರ್.
ಮತ್ತು ಇಪ್ಪತ್ತೈದು ಸಾವಿರ ಹೆಂಗೆ ನುಗ್ಗಿ ನೀಗಿಸ್ತಾ ಇದ್ದೀರಿ ಈಗ ಮತ್ತೆ ಸದ್ಯಕ್ಕೆ?
ಬೇರೆ ಟೀಚರ್ ಅವರು ಹೆಲ್ಪ್ ಮಾಡ್ತಾರೆ ಸರ್. ಏನು ಈಗ ಒಂದು ಸತಿ ಎರಡು ಸತಿ ಚಲೋ ಅಲ್ಲ ಸರ್, ನಾವು ಎಷ್ಟಂತ ಕೇಳ್ಬೋದು, ಅವ್ರ ಹತ್ರ ಹೋಗೋಕ್ಕೂ ತಲೆ ಬಗ್ಸಿ ಹೋಗ್ಬೇಕು, ಏನು ಇನ್ನೊಂದು ಸತಿ ಕೈ ಚಾಚಿ ಕೇಳ್ಬೇಕಂದ್ರೂ.
ಹಾಂ ಹಾಂ ಹಾಂ
ಇದೆಲ್ಲ ನನ್ನ ತ ನನ್ನ ಮರೆವರ್ಕೆ ತಿಳ್ಕೊಂಡು ಸ್ವಲ್ಪ ಅಧಿಕಾರಿಗಳು ನನಗೆ ಬಾಡಿಗೆ ಎಲ್ಲರೂ ನಮ್ಮ ನಮ್ಮ ಕಡೆಲಿದ್ದ ನಾನು ಹೇಳ್ಕೊಳ್ಳೋದು ಅಷ್ಟೇ ಸರ್. ಬಾಡಿಗೆ ಪೇಮೆಂಟ್ ನಮ್ಮಂಥವ್ರಿಗೆ ಹಾಕಿದ್ರೆ ಸ್ವಲ್ಪ ಭಾಳ ಹೆಲ್ಪ್ ಆಗ್ತದೆ ಸರ್. ಮನೆಗೆ ಮಕ್ಕಳದು ಇದು ನನಗೆ ಸಂಸಾರ ನಡ್ಸೋಕೆ ಭಾಳ ತ್ರಾಸ ಆಗ್ತದೆ ಸರ್.
ಈಗ
ಸಾಲ ತಂದು ಕಟ್ಟಕ್ಕೂ ನಮ್ಮ ಬಾಡಿಗೆ ಅಷ್ಟು ಭಾಳ ಇದಾಗ್ತದೆ ಸರ್. ನನಗೆ ಕೇಳೋಕ್ಕೂ ನನಗೆ ನಾಚಿಕೆ ಬರ್ತದೆ ಸರ್.
ಈಗ.
ಈಗ ನಮ್ಮ ಫ್ರೆಂಡ್ಸ್ ಕೇಳ್ಬೇಕಂತಂದ್ರೆ ಒಂದು ಸತಿ ಕೇಳ್ತೀವಿ ಸರ್, ಎರಡು ಸತಿ ಕೇಳ್ತೀವಿ ಸರ್. ಈಗ ಅವ್ರಿಗೂ ಯಾಕಂದರೆ ಅವ್ರಿಗೆ ಗೊತ್ತದಲ್ಲ ಸರ್ ನಮ್ಮ ಪರಿಸ್ಥಿತಿಗಳು ಹಿಂಗಾವ ಅಂತೇಳಿ, ಇದ್ದವ್ರು ಕೊಡ್ತಾರೆ ಸರ್. ಏನು ಅವ್ರ ತಿಳುವಳಿಕೆ ಮೇಲೆ ಹೌದಲ್ಲ, ಈ ಈ ಅಮ್ಮನ ಪರಿಸ್ಥಿತಿ ಚಲೋ ಇಲ್ಲ, ಮನೆಯವ್ರು ಇಲ್ಲ, ನಾವು ಬಾಡಿಗೆ ಕಟ್ಟಬೇಕು, ನಾವು ನಾವು ಹೆಲ್ಪ್ ಮಾಡ್ಕೋಬೇಕಂತ ನಮ್ಮ ಟೀಚರ್ಗಳೆಲ್ಲ ಹೆಲ್ಪ್ ಮಾಡ್ಕೇಸಿ ನಾವು ಬಾಡಿಗೆ ಇದು ಮಾಡಕತ್ತೀವಿ ಸರ್.
Anganwadi ಕಾರ್ಯಕರ್ತೆ ಹೇಳಿದಂಥ ಮಾತನ್ನು ನಾವು ನೋಡಿದ್ವಿ. ಅದಕ್ಕೆ ಹೇಳಿದೆ ನಾಚಿಕೆ ಆಗಬೇಕು ಈ ವ್ಯವಸ್ಥೆಗೆ ಅಂತ. ಅವ್ರು ಹೇಳ್ತಾರೆ ದುಡ್ಡು ಕೇಳಕ್ಕೆ ನಾಚಿಕೆ ಆಗುತ್ತೆ ಸರ್ ಅಂತ ಹೇಳಿ ಅಂತ. ಇವ್ರ ಯೋಗ್ಯತೆ ಬೇಡವಾ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ? ನೋಡ್ತಾ ಇದ್ದವರು ಸ್ವಲ್ಪ ಮನವರಿಕೆ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಹಣೆ ಬರೋಕ್ಕೆ ಏನು ಮಾಡ್ತಾ ಇದೀವಿ ನಾವು, ಏನು ಕಡ್ದು ಕಟ್ಟಾಕ್ತಿದ್ದೀವಿ ಅಂತ. ಹಂಗಂತ ಆ ಮಹಿಳೆ ನಮ್ಮ ಜೊತೆ ಮಾತಾಡಿದ್ರು ಅಂತ ಏನಾದರೂ ಕ್ರಮ ಕೈಗೊಂಡ್ಬಿಟ್ಟಿರಿ. ಟಿ ವಿ ನೈನ್ ನಿಜಕ್ಕೂ ಇಂಥವ್ರ ಪರವಾಗಿ ನಿಲ್ಲುತ್ತೆ, ಗೊತ್ತಿರಲಿ ನಿಮಗೆ. ಶೇಮ್ ಇದು, ಇದು ಇದು ನಾಚಿಕೆಗೇಡಿನ ಸಂಗತಿ ಇದು.